ಒಂದೇ ಗಗನವ ಕಾಣುತ್ತೊಂದೇ ನೆಲವನ್ನು ತುಳಿಯುತ್ತೊಂದೇ ಧಾನ್ಯವನ್ನುಣ್ಣುತ್ತೊಂದೇ ನೀರ್ಗುಡಿದು, ಒಂದೇ ಗಾಳಿಯ ನುಸಿರುವ ನರ ಜಾತಿಯೊಳಗೆಂತು ಬಂದುದಿ ವೈಷಮ್ಯ mankutimma. ಒಂದೇ ಆಕಾಶವ ಕಾಣುತ್ತಾ, ಒಂದೇ ನೆಲವನ್ನು ತುಳಿಯುತ್ತಾ, ಒಂದೇ ಧಾನ್ಯವನ್ನು ಉಣ್ಣುತ್ತಾ, ಒಂದೇ ಗಾಳಿಯನ್ನು ಉಸಿರಾಡುವ ಮಾನವ ಜಾತಿಯ ಒಳಗೆ ಈ ದ್ವೇಷ ಹೇಗೆ ಬಂತು ಎಂದು ತಮಗೆ ತಾವೇ ಪ್ರಶ್ನಿಸಿಕೊಳ್ತಾರೆ ಮಾನ್ಯ ಶ್ರೀ ಗುಂಡಪ್ಪನವರು. ಈ ಜಗತ್ತಿನಲ್ಲಿರುವ ಮಾನವರಿಗಷ್ಟೇ ಏನು, ಸಕಲ ಜೀವಿ ಸಂಕುಲಕ್ಕೂ ತಲೆಯ ಮೇಲಿನ ಆಕಾಶ ಒಂದೇ, ಇರುವ ಭೂಮಿಯೂ ಒಂದೇ. ಎಲ್ಲರೂ ತಿನ್ನುವ ಈ ಭೂಮಿಯ ಮೇಲೆ ದೊರೆಯುವ ಆಹಾರವನ್ನೇ ಕುಡಿಯುವ ನೀರಿಗೂ ಒಂದೇ ಮೂಲ. ಹಾಗಿದ್ದರೂ ಏಕೆ ಈ ವೈಷಮ್ಯ, ಈ ದ್ವೇಷ ಎಂಬ ಪ್ರಶ್ನೆ ಕಾಲಾನುಕಾಲಕ್ಕೆ ಎಲ್ಲ ಚಿಂತಕರ ಮನಗಳಲ್ಲೂ ಸುಳಿದು ಉತ್ತರ ಕಂಡುಕೊಳ್ಳಲು ಪ್ರಯತ್ನ ನಡೆದಿದೆ. ಆದರೆ ವಿಚಿತ್ರವೇನೆಂದರೆ ಅನಾದಿ ಕಾಲದಿಂದಲೂ ಮನುಷ್ಯರ ಗುಂಪುಗಳ ನಡುವೆ, ಒಂದು ದೇಶ ಮತ್ತು ಮತ್ತೊಂದು ದೇಶಗಳ ನಡುವೆ, ಅಣ್ಣ ತಮ್ಮಂದಿರ ನಡುವೆ, ಎರಡು ಊರಿನ ನಡುವೆ, ಹೀಗೆ ಎರಡು ಗುಂಪುಗಳ ನಡುವೆ ಉದ್ಭವವಾಗುವ ದ್ವೇಷ, ದ್ವೇಷದಿಂದ ಆವೇಶ, ಇವೆರಡರ ಫಲವಾಗಿ ಜಗಳ, ಹೊಡೆದಾಟಕ್ಕೆ ಕಾರಣವಾಗುತ್ತದೆ. ಶ್ರೀ ಗುಂಡಪ್ಪನವರು ಉಲ್ಲೇಖಿಸಿರುವಂತೆ ಇವುಗಳ ಮೂಲ ನೀರು, ನೆಲಗಳೇ ಅಲ್ಲವೇ? ಇವುಗಳಿಗಾಗಿಯೇ ಜಗತ್ತಿನ ಎಲ್ಲ ಹೋರಾಟಗಳು ನಡೆದಿವೆ. ಇಂದು ನಮ್ಮ ದೇಶದ ನ್ಯಾಯಾಲಯಗಳಲ್ಲಿ ಹೂಡಲ್ಪಡುವ ಕಟ್ಟಳೆಗಳಲ್ಲಿ ತೊಂಬತ್ತು ಪ್ರತಿಶತ ಭೂಮಿಗೆ ಸಂಬಂಧಿಸಿರುವುದೇ ಆಗಿರುತ್ತದೆ. ಇಷ್ಟಿದ್ದರೆ ಮತ್ತಷ್ಟರ ಆಸೆ. ನಮ್ಮ ಜೀವಿಕೆಗೆ ಎಷ್ಟು ಬೇಕೋ ಅಷ್ಟನ್ನು ಪಡೆದು ಕಾರ್ಯ ಕರ್ಮ ಮಾಡಿ ಜೀವಿಸುವುದು ಸರಿಯಾದ ಕ್ರಮ. ಆದರೆ ಮಾನವನ ಆಸೆಗೆ ಗಗನವೇ ಮಿತಿ. ಹಿಂದೆ ನಾ ಹೇಳಿದ ಕಥೆಯನ್ನ ಮತ್ತೊಮ್ಮೆ ಹೇಳ್ತೇನೆ. ಒಬ್ಬ ಮನುಷ್ಯನಿಗೆ ತನ್ನ ಹತ್ರ ತುಂಬಾ ಭೂಮಿ ಬೇಕು, ತುಂಬಾ ಭೂಮಿ ಇರಬೇಕು ನನ್ನ ಹತ್ರ ಅಂತ ಅನ್ಸುತ್ತೆ. ಅವನೇನ್ ಮಾಡ್ತಾನೆ, ತಪಸ್ಸಿಗೆ ಕುತ್ಕೊಂತಾನೆ. ದೇವರು ತಪ ಅವನ ತಪಸ್ಸಿಗೆ ಮೆಚ್ಚಿ ಏನ್ ನಿನ್ಗೆ ವರ ಬೇಕು ಅಂತ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ನನಗೆ ಹೆಚ್ಚು ಭೂಮಿ ಬೇಕು ದೇವ್ರೆ ಅಂತ ಕೇಳ್ತಾನೆ. ಆಗ ದೇವ್ರು ಹೇಳ್ತಾನೆ, ನೋಡು, ನೀ ನಿಂತಿರೋ ಜಾಗದಿಂದ ಇಂದು ಸಂಜೆಯವರೆಗೆ ಎಷ್ಟು ದೂರ ಓಡ್ತೀಯೋ ಓಡು, ಎಷ್ಟು ಭೂಮಿಯನ್ನ ಕ್ರಮಿಸಿ ಮತ್ತೆ ಸೂರ್ಯಾಸ್ತಮಾನವಾಗೋದ್ರೊಳಗೆ ಈಗ ನಿಂತಿರೋ ಜಾಗಕ್ಕೆ ಬಂದು ಸೇರಿದ್ರೆ ನೀ ಎಷ್ಟು ಭೂಮಿಯನ್ನ ಉಪಕ್ರಮಿಸಿರ್ತೀಯೋ ಅದನ್ನೆಲ್ಲ ನಿನಗೆ ಕೊಡ್ತೇನೆ ಅಂತ ದೇವ್ರು ಹೇಳ್ತಾನೆ. ಮಾನವರ ಬಲಹೀನತೆ ಆ ದೇವ್ರಿಗೆ ಗೊತ್ತಿಲ್ವೇ? ಅದನ್ನು ಕೊಟ್ಟಿದ್ದು ಅವನೇ ತಾನೆ. ಸರಿ ಅಂತ ಇವನ್ ಏನ್ ಮಾಡ್ತಾನೆ, ಓಡ್ತಾನೆ ಓಡ್ತಾನೆ ಓಡ್ತಾನೆ, ಇನ್ನೂ ಚೂರು ಓಡ್ಬೇಕು ಇನ್ನೂ ಚೂರು ಓಡ್ಬೇಕು ಅಂತ ಓಡ್ತಾನೆ ಹೋಗ್ತಾನೆ. ಓಡಿ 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 ಮಧ್ಯಾಹ್ನದ ತನಕ ಓಡ್ತಾನೆ. ಅಯ್ಯೋ ಹಿಂದಿರ್ಬೇಕಲ್ಲ ಅಂತ ಯೋಚನೆ ಮಾಡಿ ಮತ್ತೆ ತನ್ನ ಸ್ವಸ್ಥಾನಕ್ಕೆ ಸೇರೋದಕ್ಕೆ ಮತ್ತೆ ರಿಪೀಟ್ ಆಗಿ ಓಡೋದಕ್ಕೆ ಶುರು ಮಾಡ್ತಾನೆ. ಆರಂಭದ ಹುಮ್ಮಸ್ಸು ಮತ್ತೆ ಶಕ್ತಿ ಅವಾಗ ಕುಂದಿರುತ್ತೆ ಅವನಿಗೆ. ಬರ್ತಾ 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 ಬಹಳ ಸುಸ್ತಾಗಿ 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 ಕುಸಿದು ಇನ್ನೇನು ತಾ ಶುರು ಮಾಡಿದ ಸ್ಥಳ ಅಗೋ ಅಲ್ಲಿ ಕಾಣ್ತಾ ಇದೆ ಅನ್ನುವಾಗ ಸೂರ್ಯ ಮುಳುಗ್ಬಿಡ್ತಾನೆ. ಆ ದೇವರು ಮಾಯವಾಗ್ಬಿಡ್ತಾನೆ. ಇವನಿಗೆ ಉಳಿದಿದ್ದೇನು? ಬರೀ ಶ್ರಮ, ಪಶ್ಚಾತ್ತಾಪ. ಹೀಗೆ ಹೀಗೆ ನಾವು ಮಾಡೋ ಕೆಲಸ, ವಸ್ತು, ವ್ಯಕ್ತಿ, ವಿಷಯಗಳನ್ನು ಬಯಸುವಾಗ ನಮ್ಮ ಮಿತಿಗಳನ್ನ ಅರಿತುಕೊಳ್ಬೇಕಾಗತ್ತೆ. ಇಲ್ದಿದ್ರೆ ನಮಗೆ ಸಿಗ್ಲಿಲ್ಲ ಅನ್ನೋ ಕೋಪ, ನಮಗಿಂತ ಪರರಿಗೆ ಅಧಿಕವಾಗಿ ಸಿಕ್ಕಿದೆ ಅನ್ನೋ ಅಸೂಯೆ, ಸಿಕ್ಕರೆ ಮತ್ತಷ್ಟರ ಲೋಭ, ಅಧಿಕವಾಗಿ ಸಿಕ್ಕರೆ ಮದ, ಸಿಕ್ಕಿದ್ದು ತನ್ನಲ್ಲೇ ಇರಬೇಕೆನ್ನೋ ಮೋಹ, ಹೀಗೆ ಎಲ್ಲವೂ ಅಂಟಿಕೊಳ್ಳುತ್ತದೆ. ಜೀವನವೇ ನರಕವಾಗುತ್ತೆ. ಒಂದೇ ಭೂಮಿ, ಒಂದೇ ಆಕಾಶ. ಈ ಭೂಮ್ಯಾಕಾಶಗಳ ಸಂಬಂಧವನ್ನು ಎಲ್ಲರೂ ಒಂದೇ ರೀತಿಯಲ್ಲಿ ಹೊಂದಿರುವಾಗ ಏಕೆ ಈ ವೈಷಮ್ಯ, ಜಾತಿ, ಮತ, ಭಾಷೆ, ಪ್ರಾಂತ, ದೇಶಗಳ ಎಲ್ಲೆಗಳನ್ನು ಹಾಕಿಕೊಂಡು ಮಾನವರು ಅದನ್ನು ದಕ್ಕಿಸಿಕೊಳ್ಳಲು, ಕಾಪಾಡಲು ಮತ್ತು ತಮ್ಮ ಆಧಿಕ್ಯವನ್ನು ಸಾರಲು, ಸ್ಥಿರಪಡಿಸಲು ಮಾಡುವ ನಿರಂತರ ಹೋರಾಟದ ಫಲವೇ ಈ ದ್ವೇಷಾಸೂಯೆಗಳ ವಿಷವೃತ್ತ. ತೃಪ್ತಿಗೆ ಒಂದು ಎಲ್ಲೆ ಅಥವಾ ಮಿತಿ ಹಾಕಿಕೊಂಡರೆ ಎಲ್ಲರಿಗೂ ಸುಖ, ಇಲ್ಲದಿದ್ದರೆ ಎಲ್ಲರಿಗೂ ಹಿಂಸೆ ಮತ್ತು ಈ ಬಾಳೆ ನರಕ ಸದೃಶ. ಈ ಜಗತ್ತಿನ ಮಾನವರೆಲ್ಲ ಒಂದೇ. ಈ ಭೂಮಿ, ಆಕಾಶ, ನೀರು ಎಲ್ಲವನ್ನೂ ಪರಮಾತ್ಮ ಎಲ್ಲರ ಉಪಯೋಗಕ್ಕಾಗಿ ನಿರ್ಮಿಸಿದ್ದಾನೆ. ಇದು ಯಾವುದೂ ಶಾಶ್ವತವಾಗಿ ನಮ್ಮ ಸ್ವತಂತ್ರವಾಗಲು ಸಾಧ್ಯವೇ ಇಲ್ಲ. ಏಕೆಂದ್ರೆ ಈ ಭೂಮಿಯೇ ನಮಗೆ ಸ್ವಂತ, ನಿರಂತರ ಮತ್ತು ಶಾಶ್ವತವಲ್ಲದಿದ್ದ ಮೇಲೆ ಈ ಭೂಮಿಯ ಮೇಲಿನ ವಸ್ತುಗಳು ಹೇಗೆ ಸ್ವಂತವಾಗಲು ಸಾಧ್ಯ? ಇಂತಹ ಪ್ರವೃತ್ತಿಯಿಂದ ನಿರಂತರ ದ್ವೇಷಾಸೂಯೆಗಳ ವಿಷವೃತ್ತದಲ್ಲಿ ನಾವು ಬೀಳುವುದು ಬೇಡ. ಹಾಗೆಯೇ ಬಿದ್ದವರನ್ನು ಬಿಡಿಸುವ ಪ್ರಯತ್ನನೂ ಮಾಡುವ. ಇದಕ್ಕೆಲ್ಲ ಒಂದು ಅಂತ್ಯ ಹಾಡೋದಕ್ಕೆ ಅಂತಕನೊಬ್ಬ ಬಾಳಿನಂಚಿನಲ್ಲಿ ಕಾದಿಲ್ಲವೇ? ಇಂತಹ ಪ್ರವೃತ್ತಿಯಿಂದ ನಿರಂತರ ದ್ವೇಷಾಸೂಯೆಗಳ ವಿಷವೃತ್ತದಲ್ಲಿ ನಾವು ಬೀಳುವುದು ಬೇಡ. ಹಾಗೆ ಬಿದ್ದವರನ್ನು ಬಿಡಿಸುವ ಪ್ರಯತ್ನ ಮಾಡೋಣ.